ನಮಸ್ಕಾರ ಪ್ರೀತಿಯ ರೈತ ಬಾಂಧವರೇ, ಇವತ್ತು ನಾವು ನಮ್ಮ ಅಡಿಕೆ ಬೆಳೆಯಲ್ಲಿ ಬರ್ತಕ್ಕಂಥ spindle bug ಅಥವಾ ಸುಳಿ ತಿಗಣೆ ಅಂತ ನಾವೇನು ಹೇಳ್ತೀವಿ, ಅದರ ಒಂದು ಸಮಗ್ರ ನಿರ್ವಹಣೆಯನ್ನು ನಾವಿಲ್ಲಿ ತಿಳ್ಕೊಳ್ಳೋಣ. ಇದು ಏನಂತ ಹೇಳಿದರೆ, ನಿಮಗೆ ನಮ್ಮ ಒಂದು ಅಡಿಕೆ ಬೆಳೆಯಲ್ಲಿ ಸುಳಿ ಹೊಸದಾಗಿ ಸುಳಿ ಬರುವ ಸಂದರ್ಭದಲ್ಲಿ ಇದೊಂದು ತಿಗಣೆ ಏನು ಮಾಡುತ್ತೆ, ಕೆಂಪು ತಿಗಣೆ ನೀವು ಬೆಳಗ್ಗೆ ಅಥವಾ ಸಂಜೆಯನ್ನು ಓಪನ್ ಮಾಡಿದ್ರೆ ಕಾಣಿಸುತ್ತೆ. ಈ ಕೆಂಪು ತಿಗಣೆ ಆ ಒಂದು ಎಲೆಯ ಸುಳಿ ಮೇಲೆ ರಸವನ್ನು ಹೀರಿ ಆಮೇಲೆ ನಿಮ್ಗೇನು ಮಾಡುತ್ತೆ, ಚಿಕ್ಕ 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 ಆ ಎಲೆಗಳು ಅಗಲ ಆದಂಗೆ, ಎಲೆಗಳು ದೊಡ್ಡದಾದಂಗೆ ಚಿಕ್ಕ ಚಿಕ್ಕ ಆ ಒಂದು ಕಪ್ಪು ಚುಕ್ಕಿಗಳು ದೊಡ್ಡದಾಗ್ತಾ ದೊಡ್ಡದಾಗ್ತಾ ಪೂರ್ತಿ ಗಿಡ ನಿಮಗೆ ಅಂದರೆ ಸುಮಾರು 4 ವರ್ಷದ ಕೆಳಗಿನಿರ್ತಕ್ಕಂಥ ಗಿಡಗಳಲ್ಲಿ ಇದು ಹೆಚ್ಚು ಕಂಡು ಬರುತ್ತೆ. ಸೊ ಇದರ ನಿರ್ವಹಣೆ ಕೂಡ ತುಂಬ ಸುಲಭವಾಗಿದ್ದು, ನೀವು ಇದನ್ನ ಏನು ಮಾಡಬೇಕು ಅಂತ ಹೇಳಿದರೆ, ಬೆಳಗ್ಗೆ ಅಥವಾ ಸಂಜೆ ಲ್ಯಾಂಬ್ಡಾ ಸೈಲೋತ್ರಿನ್ ಎಂಬ ಒಂದು ಕೆಮಿಕಲನ್ನು ಅಥವಾ ಅದ್ರ ಜೊತೆಗೆ ಸ್ವಲ್ಪ ಅಂಟನ್ನು ಮಿಕ್ಸ್ ಮಾಡಿಕೊಂಡು ಅಥವಾ ಗಮ್ಮನ್ನು ಮಿಕ್ಸ್ ಮಾಡಿಕೊಂಡು 1ರಿಂದ 1.5 ml ಪ್ರತಿ ಲೀಟರ್ ನೀರಿಗೆ, ಅಂದರೆ 1ರಿಂದ 1.5 ಮಿಲಿ ಲೀಟರ್ ಪ್ರತಿ ಲೀಟರ್ ನೀರಿಗೆ ನೀವು ಮಿಶ್ರಣ ಮಾಡಿಕೊಂಡು ಸಿಂಪರಣೆ ಮಾಡೋದ್ರಿಂದ ಈ ಒಂದು spindle bug ಬಾಧೆಯನ್ನು ನಾವೇನು ಹೇಳ್ತೀವಿ, ಇದನ್ನು ನೀವು ಸಂಪೂರ್ಣವಾಗಿ control ಮಾಡ್ಬೋದಾಗಿದೆ.